ಹಾಯ್ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಈಗಾಗಲೇ ನವರಾತ್ರಿ ಶುರುವಾಗಿದೆ. ನವರಾತ್ರಿಯ ಮೊದಲ ದಿನ ನಾವು ದುರ್ಗಾ ಮಾತೆಯನ್ನ ಶೈಲಪುತ್ರಿ ರೂಪದಲ್ಲಿ ಪೂಜೆ ಮಾಡಿದ್ವಿ ಹಾಗೂ ಎರಡನೇ ದಿನ ಬ್ರಹ್ಮಚಾರಿಣಿ ರೂಪದಲ್ಲಿ ಪೂಜೆ ಮಾಡಿದ್ವಿ. ಇನ್ನು ಮೂರನೇ ದಿನ ಚಂದ್ರಘಂಟಾ ರೂಪದಲ್ಲಿ ಪೂಜೆ ಮಾಡಿದ್ವಿ ಹಾಗೂ ನಾಲ್ಕನೇ ದಿನ ಕೂಷ್ಮಾಂಡ ರೂಪದಲ್ಲಿ ಪೂಜೆ ಮಾಡಿದ್ವಿ. ಹಾಗೆ ಈ ನವರಾತ್ರಿಯ ಐದನೇ ದಿನ ದುರ್ಗಾ ಮಾತೆಯನ್ನ ಸ್ಕಂದ ಮಾತಾ ರೂಪದಲ್ಲಿ ಪೂಜೆ ಮಾಡಲಾಗುತ್ತೆ. ಈ ರೂಪದಲ್ಲಿ ದುರ್ಗಾ ಮಾತೆಯು ತನ್ನ ತೊಡೆಯ ಮೇಲೆ ಒಂದು ಮಗುವನ್ನ ಕೂರಿಸ್ಕೊಂಡಿರ್ತಾರೆ. ಅವನ ಹೆಸರೇ ಸ್ಕಂದ. ಹಾಗಾಗಿ ಆಕೆಗೆ ಸ್ಕಂದ ಮಾತಾ ಎಂಬ ಹೆಸರು ಬಂತು. ಈ ರೂಪದಲ್ಲಿ ಆಕೆ ತುಂಬಾನೇ ಮೃದು ಸ್ವಭಾವದವರಾಗಿರ್ತಾರೆ. ಹಾಗೆ ಮಕ್ಕಳು ಬೇಡಿದ್ದನ್ನ ಕರುಣಿಸುವ ತಾಯಿಯಾಗೂ ಕೂಡ ಇರ್ತಾರೆ. ಸ್ಕಂದ ಮಾತೆಯ ಪೂಜಾ ವಿಧಿ ವಿಧಾನಗಳು ಹೇಗಿರ್ಬೇಕು ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡುವಂತಹ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ಹಾಗೆ ವಿಡಿಯೋನಲ್ಲಿ ಸ್ಕಿಪ್ ಮಾಡದೆ ನೋಡೋದ್ರಿಂದ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋನ ಶುರು ಮಾಡೋಣ. ನವರಾತ್ರಿಯ ಐದನೇ ದಿನ ದುರ್ಗಾ ಮಾತೆಯನ್ನ ಸ್ಕಂದ ಮಾತಾ ರೂಪದಲ್ಲಿ ಪೂಜೆ ಮಾಡಲಾಗತ್ತೆ. ಅವತ್ತಿನ ದಿನ ಬೆಳಗ್ಗೆ ಬೇಗನೆ ಎದ್ದು ಮನೆನೆಲ್ಲ ಶುಚಿ ಮಾಡಿ ಶುದ್ಧ ನೀರಿನಿಂದ ಸ್ನಾನ ಮಾಡಬೇಕು. ಯಾವುದೇ ಕಾರಣಕ್ಕೂ ದೇವರ ಮನೆಯನ್ನ ಶುಚಿ ಮಾಡಬಾರ್ದು. ಬರೀ ಕಳಸದಲ್ಲಿ ಹಾಗೂ ಅಖಂಡ ಜ್ಯೋತಿಯಲ್ಲಿ ಇಟ್ಟಿರುವ ಹೂಗಳನ್ನ ಮಾತ್ರ ಬದಲಾಯಿಸಬೇಕು. ನವರಾತ್ರಿಯ ಐದನೇ ದಿನದ ಬಣ್ಣ ಹಸಿರು. ಹಾಗಾಗಿ ಅವತ್ತಿನ ದಿನ ನಾವು ಹಸಿರು ಬಣ್ಣದ ಬಟ್ಟೆಯನ್ನ ಧರಿಸಿ ಸ್ಕಂದ ಮಾತೆಯನ್ನ ಪೂಜೆ ಮಾಡೋದ್ರಿಂದ ಆದಷ್ಟು ಬೇಗ ಫಲಗಳನ್ನ ಪಡೆಯಬಹುದು. ಇನ್ನು ಸ್ಕಂದ ಮಾತೆಗೆ ಪ್ರಿಯವಾದ ಹೂಗಳೆಂದರೆ ಅದು ಹಳದಿ ಬಣ್ಣದ ಹೂಗಳು. ಹಳದಿ ಬಣ್ಣದ ಹೂಗಳನ್ನ ಯಾವುದನ್ನಾದರೂ ನೀವು ಅರ್ಪಿಸಬಹುದು ತಾಯಿಗೆ. ಹಾಗೂ ಅವತ್ತಿನ ದಿನ ತಾಯಿಗೆ ಬಾಳೆಹಣ್ಣನ್ನ ನೈವೇದ್ಯ ಮಾಡಬೇಕು. ಹೂಗಳಿಂದ ಅಲಂಕಾರ ಮಾಡಿ ನೈವೇದ್ಯವನ್ನು ಅರ್ಪಿಸಿದ ನಂತರ ಪಂಚಮತಿಥಿಯ ಅಧಿದೇವತೆಯಾದ ಸ್ಕಂದ ಮಾತೆಯನ್ನ ಓಂ ಸ್ಕಂದ ಮಾತ್ರಾಯೇ ನಮಃ ಅಂತ ನೂರ ಎಂಟು ಬಾರಿ ಜಪ ಮಾಡಬೇಕು. ಸಾಧ್ಯವಾಗೋರು ಈ ಮಂತ್ರವನ್ನ ಒಂದು ಬಿಳಿ ಹಾಳೆಯಲ್ಲಿ ನೂರ ಎಂಟು ಬಾರಿ ಬರೆದು ಆ ತಾಯಿಯ ಬಳಿ ಇಟ್ಟು ದೀಪ ಹಚ್ಚಿ ಪೂಜೆ ಮಾಡಿ. ಇನ್ನು ಸಂತಾನ ಸಮಸ್ಯೆಯಿಂದ ಬಳಲ್ತಿರೋರು ಹಾಗೂ ಆರ್ಥಿಕ ಸಮಸ್ಯೆಗಳನ್ನ ಎದುರಿಸ್ತಿರೋರು ಸ್ಕಂದ ಮಾತೆಯನ್ನು ಪೂಜೆ ಮಾಡಿದ ನಂತರ ಯಾರಾದ್ರೂ ಬಡ ಮಕ್ಕಳಿಗೆ ನಿಮ್ಮ ಕೈಲಾದಷ್ಟು ಬಾಳೆಹಣ್ಣನ್ನ ದಾನ ಮಾಡಿ. ಹಾಗೂ ಅವತ್ತಿನ ದಿನ ಸ್ಕಂದ ಮಾತೆಗೆ ಬೆಲ್ಲದ ಆರತಿಯನ್ನ ಮಾಡಬೇಕು. ದೇವಿಗೆ ಬೆಲ್ಲದ ಆರತಿ ಮಾಡೋದ್ರಿಂದ ಆದಷ್ಟು ಬೇಗ ನಿಮ್ಮ ಕಷ್ಟಗಳೆಲ್ಲವೂ ದೂರವಾಗುತ್ತದೆ. ಬೆಲ್ಲದ ಆರತಿ ಮಾಡೋಕೆ ಒಂದು ತಟ್ಟೆಯನ್ನು ತಗೊಳ್ಳಿ. ಅದರ ಮೇಲೆ ಅಕ್ಕಿಯನ್ನ ಹಾಕಿ ಎರಡು ವೀಳ್ಯದೆಲೆ ಇಡಿ. ಅದರ ಮೇಲೆ ಬೆಲ್ಲದ ಹಚ್ಚುಗಳನ್ನ ಇಡಿ. ಬೆಲ್ಲದ ಹಚ್ಚಿನೊಳಗೆ ಎರಡೆರಡು ತುಪ್ಪದ ಬತ್ತಿಗಳನ್ನ ಹಾಕಬೇಕು. ಅಂದ್ರೆ ಒಂದು ಬೆಲ್ಲದ ಹಚ್ಚಿನೊಳಗೆ ಎರಡು ಬತ್ತಿಯನ್ನ ಹಾಕಬೇಕು. ಈಗ ನಿಮ್ಮ ಶಕ್ತಿಯ ಅನುಸಾರ ಇದಕ್ಕೆ ಅರಿಶಿನ, ಕುಂಕುಮ, ಹೂಗಳಿಂದ ಅಲಂಕಾರ ಮಾಡಿ. ಆದರೆ ತಪ್ಪದೆ ನೀವು ಈ ಬೆಲ್ಲದೊಳಗೆ ತುಪ್ಪವನ್ನೇ ಹಾಕಿ ದೇವಿಗೆ ಬೆಲ್ಲದ ಆರತಿ ಮಾಡಬೇಕು. ಇದರಿಂದ ಆದಷ್ಟು ಬೇಗ ನಿಮ್ಮ ಆರ್ಥಿಕ ಸಮಸ್ಯೆಗಳೆಲ್ಲವೂ ದೂರವಾಗುತ್ತದೆ ಹಾಗೂ ಯಾರಿಗೆ ಸಂತಾನವಿಲ್ವೋ ಅವರಿಗೆ ಸಂತಾನ ಕೂಡ ಪ್ರಾಪ್ತಿಯಾಗುವ ಅವಕಾಶವಿರುತ್ತದೆ.
ಇನ್ನು ಬೆಳಗ್ಗೆ ಸೂರ್ಯೋದಯವಾದ ನಂತರ ನಾವು ಸ್ಕಂದ ಮಾತೆಯ ಪೂಜೆಯನ್ನ ಮಾಡ್ಬೇಕಾಗತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ನವರಾತ್ರಿ ಐದನೇ ದಿನ ಯಾವ ರೀತಿ ನಾವು ಸ್ಕಂದ ಮಾತೆಯನ್ನ ಪೂಜೆ ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಆಕೆಗೆ ಯಾವ ಬಣ್ಣ ಪ್ರಿಯವಾಗಿರುತ್ತೆ, ಯಾವ ಬಣ್ಣದ ಹೂಗಳನ್ನ ಇಡಬೇಕು, ಹಾಗೆ ಯಾವ ನೈವೇದ್ಯವನ್ನ ಅರ್ಪಿಸಬೇಕು ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಅಷ್ಟೇ ಅಲ್ಲದೆ ಅವತ್ತಿನ ದಿನ ಯಾವ ಮಂತ್ರವನ್ನ ಪಠಿಸ್ಬೇಕು, ಹಾಗೆ ಯಾವ ರೀತಿ ಆರತಿ ಮಾಡಬೇಕು ಅಂತ ಕೂಡ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಇದು ನಿಮ್ಗೆ ಇಷ್ಟ ಆಗಿ ಮತ್ತಷ್ಟು ಜನರಿಗೆ ಉಪಯೋಗ ಆಗುತ್ತೆ ಅನ್ನೋ ಥರ ಇದ್ರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಇನ್ನು ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.